ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಮಲೆನಾಡು ಹುಡುಗಿ ಕಲ್ಪನಾ. ಬನ್ನಿ, ನಮ್ಮ ಮಲೆನಾಡು ಮದುವೆ ಹೇಗೆ ನಡೀತು ಅಂತ ನಿಮಗೊಂದು ಕಿರು ಪರಿಚಯ ಮಾಡಿಕೊಡ್ತೀನಿ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಬನ್ನಿ ಫ್ರೆಂಡ್ಸ್, ಮದುವೆಗೆ ಸ್ವಾಗತ. ನಾನು ವಿಡಿಯೋ ಮಾಡ್ತಿದ್ದಿದ್ದು ನೋಡಿ, ನಮ್ಮ ಅಕ್ಕನ ಮಗಳು ಕ್ಯಾಮ್ರಾ ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟು ಶೂಟ್ ಮಾಡ್ತಾ ಇದ್ದಾರೆ.
ಬುಜ್ಜಿ.
ನಮ್ಮ ಬುಜ್ಜಿ ಪೋಸ್ ಮೇಲೆ ಪೋಸ್ ಕೊಡ್ತಾ ಇದ್ದಾನೆ.
ಸಾಕು ಸಾಕು ಸಾಕು, ಬರೀ ಬರೀ ಹೊಡೆದ್ರೆ ಚಾರ್ಜ್ ಖಾಲಿ ಆಗತ್ತೆ.
ಅವ ಸ್ವಲ್ಪ ಸೈಡ್ ಹಂಗೆ ಹೌದಾ?
ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಮನೆ ಈ ಥರ ಇದೆ. ಮಲ್ನಾಡು ಮನೆ, ಮಲ್ನಾಡು ಮದುವೆ ವಾತಾವರಣ ಯಾವ ರೀತಿ ಇರುತ್ತೆ ಅಂತ ನಾನು ವಿಡಿಯೋ ಮಾಡಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ.
ಹಾಯ್.
ಪಾಪ ಇಲ್ಲೇ ಕರ್ಕೊಬಂದ್ ದಾರ ಮಾಡ್ಕೊಂಡಾವ ಅಂತ ಇಲ್ಲ ಅಂತ.
ಮಲೆನಾಡಿನ ಮನೆ ಹೊರಗೆ ಹಿಂಗೆ, ಒಳಗೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಓಕೆ.
ಚೆನ್ನಾಗದ ನೋಡಿ.
ಓ, ಎಲ್ಲರಿಗೂ ನಮಸ್ಕಾರ. ಹಾಗೆ ಮಾತಾಡ್ರಿ, ಮಾತಾಡಿಸ್ತೀನಿ. ಓಕೆ, ಏನು ಮಾಡ್ತಾ ಇದ್ದೀರಾ ಇವಾಗ? ಒಂದು ಸ್ವಲ್ಪ ಹಾಗೆ ಹೇಳಿ.
ನಾವು ನೀರ ಭಾರಿ.
ಹಾಂ.
ದೂರ.
ಕೇರ್ ಕುಂಬ ಅಂತ, ಸರಿ.
ಇದು ಕೇರ್ಕುಂಬ.
ಕೇರ್ ಕುಂಬ, ಕೇರ್ ಕುಂಬ ಅಂದ್ರೆ?
ನೀರ್ ಹಾಕಿ ಇಡೋದು ಒಂದ್ ನಾಲ್ಕು.
ಒಬ್ರು ಒಬ್ರು ಹೇಳಿ, ಒಬ್ರು ಹೇಳಿ, ಒಬ್ರು ಹೇಳಿ ನೋಡೋಣ.
ಇದ್ರಾಗ ನೀರ್ ಹಾಕಿ ಚಪ್ಪರದಾಗ ಇಡೋದು. ಕಾರ್ಯ ಮಾಡಕ್ಕೆ. ಅದ್ರಾಗ ನೀರ್ ತೆಗೆದು ಮದ್ಮಗಳಿಗೆ ಹಾಕೋದು.
ಹಳದಿ ಶಾಸ್ತ್ರ ಮಾಡ್ಬೇಕಾದ್ರೆ?
ಅಲ್ಲ ಅಲ್ಲ, ಬೆಳಗ್ಗೆ ಹಳದಿ.
ಅರಿಶಿನ ಹಚ್ಚುತ್ತವಲ್ಲ, ಅವ್ರ ನೀರ್ ಹಾಕ್ತೇವಿ. ಅವಾಗ ಇದ್ರ ನಾವು ನೀರ್ ತೆಗೆದು ಅಕ್ಕಿ ಅವ್ರಿಗೆ ಹಾಕ್ಬೇಕು.
ಹೌದಾ? ಇವರೇ ಮದುವೆ ಹೆಣ್ಣು.
ಸೀರೆ ಉಟ್ಕೊಂಡ್ರೆ ಒಂದು ಯಾವ
ನೋಡಿ, ಈಗ ನಾನು ತೋರಿಸ್ತಾ ಇರೋದು ಗೋಡೌನ್ ಟೈಪ್. ಇದು ಏನೇ ಬೆಳೆದ್ರೆ, ಬೆಳೆ ಬೆಳೆದಿರೋದನ್ನ ಸ್ಟೋರ್ ಮಾಡಿಡೋಕ್ಕೆ ಅಟ್ಟಗಳು, ಹಳೆ ಕಾಲದಲ್ಲಿ ಯಾವ ರೀತಿ ಸ್ಟೋರ್ ಮಾಡಿಡ್ತಿದ್ರು ಅದೆಲ್ಲ ಇದರಲ್ಲಿ ನೋಡ್ಬೋದು.
ಇದು ಹಳ್ಳಿ ಮನೆ, ಅಡುಗೆ ಮನೆ. ಲೈಟ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಇದು ವಾಶ್ರೂಮ್ ಇಷ್ಟು ದೊಡ್ಡ ಇರುತ್ತೆ, ರೂಮ್ ಥರನೇ.
ಈಗ ನೋಡು, ಅವ್ರು ತೆಳ್ಳಗದ ಹೆಂಗ್ ಬುಡ್ಸ್ ಎದ್ದು ಓಡ್ಬೇಕಾಗ.
ನೋಡಿ, ನಾವು ಒಳಗಡೆಯಿಂದ ತೋರಿಸ್ಕೊಂಡು ಬಂದಲ್ಲ, ಸಣ್ಣ ಅನಿಸುತ್ತೆ, ಒಳಗಡೆ ತುಂಬ ದೊಡ್ಡ ಮನೆ ಇದೆ ಇದು. ಹಳ್ಳೀಲಿ ಈ ಥರನೇ ಜೀವನ ಚೆನ್ನಾಗಿರುತ್ತೆ.
ಹೀಗೆ ಒಳಕ್ಕೆ ಹೋದ್ರೆ ಈ ಕಡೆ ಒಂದು
ಇದು ಹಿತ್ತಲು ಕಡೆ.
ಬಂದೆ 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 ಬಂದೆ. ಹಂಗೆ ಒಂದು ಶಾರ್ಟ್ಸ್ ತಗೋ. ಕುಡ್ದೆ ಕುಡ್ದೆ ನಾನು. ಸರಿ, ಇದು ಏನಣ್ಣ ಇದಂದ್ರೆ?
ಅದು ಕೇಲ್ಕುಂಬ ಅಂತ ಹೇಳಿ. ಕೇಲ್ಕುಂಬ ಅಂದ್ರೆ ಮದುಮಗ ಮದ್ಗಿತಿಗೆ ಅದರಲ್ಲಿ ನೀರ್ ಹಾಕಿ ಸ್ನಾನ ಮಾಡಿಸ್ತಾರೆ. ಅಲ್ಲಿಂದ ಅವರು ಶುದ್ಧ ಆಗಿದ್ದಾರೆ ಅಂತ ಅದ್ರ ಅರ್ಥ.
ಅದ್ರಲ್ಲಿ ಸ್ನಾನ ಮಾಡಿಸಿದ್ರೆ.
ಹಾ, ಅದಕ್ಕೆ ಅದು ಒಂದೇ ಇರಲ್ಲ, ಅದಕ್ಕೆ ಅವ್ರು ಅಲಂಕಾರ ಮಾಡಿ ಬಣ್ಣ ಹಾಕಿ ಪೂಜೆ ಮಾಡ್ತಾರೆ. ಅದಕ್ಕೆ ಪೂಜೆ ಮಾಡಾದ್ಮೇಲೆ ಶಾಸ್ತ್ರದ ಪ್ರಕಾರ ಅದು ಹುಲ್ಲಾಕಿ ಮಾಡೋದಕ್ಕೆ ಏನೋ ಚೀಲ ಅಂತಾರೆ, ಆಯ್ತಾ? ಆ ಚೀಲಕ್ಕೆ ಹಾಕಿ ಅರ್ಶಿನ ಹಚ್ತಾರೆ. ಅರ್ಶಿನ ಶಾಸ್ತ್ರ ಎಲ್ಲ ಮಾಡ್ತಾರೆ ಚಪ್ಪರ ಕೆಳಗಡೆ. ಅದಕ್ಕೆ ಮುತ್ತೈದೆಯರ್ ಹಾಕ್ತಾರೆ ಅರ್ಶಿನ. ಮೂರ್ ಜನ, ಐದ್ ಜನ ಅವರು ಅರ್ಶಿನ ಹಚ್ಚಿ ಅದಾದ್ಮೇಲೆ ಮದ್ಗಿತಿಗೆ ನೀರ್ ಹಾಕ್ತಾರೆ. ಅದು ಫಸ್ಟ್ ಅದೊಂದು ಶಾಸ್ತ್ರ. ಅದೆಲ್ಲ ಸ್ನಾನ ಮಾಡಿ ಎಲ್ಲ ಆಗ್ ಬಂದ್ಮೇಲೆ ಹರ್ನೀರ್ ಅಂತ ಹೇಳಿ ಹಾಕ್ತಾರೆ. ಹರ್ನೀರ್ ಅಂದ್ರೆ ಕಳಸದ ನೀರ್ ಹಾಕ್ತಾರೆ ಅಷ್ಟೇ.
ಅಷ್ಟೇ. ಇದು ಏನಂತಾರೆ?
ಕೇಲ್ಕುಂಬ ಅಂತ.
ಕೇಲ್ಕುಂಬ ಅಂತ ಕರೀತಾರೆ. ಪ್ರಿಪೇರ್ ಆಗ್ತಾ ಇರೋದು ಕೇಲ್ಕುಂಬ ರೆಡಿ ಆಗ್ತಿದೆ.
ನೋಡಿ, ನಮ್ಮ ಮದುಮಗಳು ಸಂಗೀತ ಅವ್ರಿಗೆ ಅರಿಶಿನ ಶಾಸ್ತ್ರ ನಡೀತಾ ಇರೋದು ಇದು. ಕೆಲವು ಶಾಸ್ತ್ರಗಳನ್ನು ಮಾಡ್ತಾ ಇದ್ದಾರೆ.
ಒಂದು ಐದು
ಜನ ಮಾಡ್ಬೇಕು. ಒಂದ್ ಇಟ್ಟು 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 ಸಾಲಿಗೆ ಬಗ್ಗಂಗಿಲ್ಲ.
ಐದು ಜನ ಯಾಕ?
ಸರಿ ಹಬ್ಬತ್ರಿ.
ನಿಮ್ಮ ಮನೆ ಕಾಡಕ್ ಬಲವಾಗಿ ಬಿಟ್ಟಿದ್ರು. ನಾನೆಲ್ಲ ಮೂರು ಸರಿ ಬಂದ್ರೆ
ಕಡೆಗೆ.
ಬಲವಾಗಿ ಮಾಡಿಸಿ.
ನೋಡಿ, ನಮ್ಮ ಅಣ್ಣ ಲೈಟಾಗಿ ಕಾಮಿಡಿ ಮಾಡ್ತಾ ಇದ್ದಾರೆ ಇವಾಗ.
ಆದ್ರೆ ಒಂದ್ ವಾರ ಬಗ್ಗಿ ಬಗ್ಗಿ ನಮಸ್ಕಾರ ಮಾಡ್ತಾನೆ ಇರ್ಬೇಕು.
ನಮಸ್ಕಾರ ಮಾಡಿ. ಡೋರ್ ಕ್ಲೋಸ್ ಮಾಡು ಪಪ್ಪು, ಪಪ್ಪು.
ನೋಡಿ, ಹಳ್ಳಿಗಳಲ್ಲಿ ಈ ಥರನೇ ಮಜ್ಜಿಗೆ ಕಡಿತಾ ಇದ್ರು.
ಬೆಣ್ಣೆ ಬರುತ್ತಾ?
ಮಜ್ಜಿಗೆ ಕಡ್ದು ಬೆಣ್ಣೆ ತೆಗಿತಾ ಇದ್ರು.
ಎಮ್ಮೆ ಮುಸ್ರಿ ಹಾಕ್ತಾರೆ.
ನಮ್ಮ ಮೋಟುನು ಕೂಡ ಮಜ್ಜಿಗೆ ಕಡಿತೀನಿ ಅಂತೇಳಿ ಹೆಲ್ಪ್ ಮಾಡಕ್ಕೆ ಅಜ್ಜಿ ಹತ್ರ ಹೋಗ್ತಾ ಇದ್ದಾರೆ.
ಇದು ಎಮ್ಮೆ ಮುಸ್ರೆ ಹಾಕಕ್ಕ? ಇದನ್ನು ಕೂಡ ಹಿಂಗೆ ಕಡ್ದು ಹಾಕ್ತೀರಾ?
ಎಲ್ಲ ಚೆನ್ನಾಗಿದ್ರೆ ಊಟ ಮಾಡ್ತವ. ಈಗ ಹಾಲೆಲ್ಲ ಭಾಳ ದಿವಸ ಆಗಿತ್ತಲ್ಲ, ಗುಂಡಾಗೈತೆ. ಚೆನ್ನಾಗಿಲ್ಲ.
ಫೈನಲಿ ನಮ್ಮ ಅಕ್ಕ ಬಂದ್ರು ನೋಡಿ, ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರಲ್ವಾ? ಈಗ ಧಾರೆ ಮುಹೂರ್ತ ನಡೀತಾ ಇದೆ. ಕೆಲವು ಶಾಸ್ತ್ರಗಳನ್ನ ಮಾಡ್ತಾ ಇದ್ದಾರೆ. ಈ ಥರ ಇರುತ್ತೆ. ಮಾಂಗಲ್ಯ ಧಾರಣೆ ಆಗ್ತಾ ಇದೆ ನೋಡಿ. ನಮ್ಮ ಸಂಗೀತ ಅವರು ನವಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಒಂದು ಶುಭಾಶಯನ ತಿಳಿಸೋಣ. ಶುಭಾಶಯಗಳು ಸಂಗೀತ ಅವರೇ, ನಿಮ್ಮ ಜೀವನ ಸದಾಕಾಲ ಚಿರವಾಗಿ ಸಂತೋಷವಾಗಿ ಇರಲಿ ಅಂತ ಹಾರೈಸ್ತಾ ಇದ್ದೀವಿ. ನೋಡಿ, ಆವಾಗಲೇ ಅಣ್ಣ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಕೇಳ್ಕೊಂಬ. ಫೈನಲಿ ಈ ಥರ ರೆಡಿಯಾಗಿರುತ್ತೆ. ನನ್ನ ಜೊತೆ ನಮ್ಮ ಪಾಪು ಯುಕ್ತ. ನಾನು ಫೋಟೋ ಶೂಟ್ ಮಾಡ್ತಾ ಇದ್ದಿದ್ದರಿಂದ ನಂದು ಯಾವುದು ಫೋಟೋಸ್ ಜಾಸ್ತಿ ಇರಲಿಲ್ಲ. ಸೊ ಈ ಫೋಟೋ ಸಿಕ್ತು. ಇದ್ಯಾವುದೋ ನಮ್ಮ ಪಾಪು ತೆಗ್ದಿರೋ ಫೋಟೋ ಇರಲಿ ಅಂತ ಹಾಗೆ ತೋರಿಸಿದ್ದೀನಿ ನೋಡಿ. ನಮ್ಮ ಮುದ್ದಮ್ಮ. ಕೊನೆಗೆ ಮದುವೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಹೀಗೆ ಕಲ್ಪನಾಳ ಕಲ್ಪನೆಯಲ್ಲಿ ಈ ರೀತಿಯಾಗಿ ಮೂಡಿ ಬರ್ತಾ ಇರುತ್ತೆ. ನನ್ನನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ, ಹಾಗೆ ಆಶೀರ್ವದಿಸಿ. ವಂದನೆಗಳೊಂದಿಗೆ ನಿಮ್ಮ ಕಲ್ಪನಾ. Signing off, Kalpana. Thank you.